ರಸ್ತೆ ಒತ್ತುವರಿ ಬಗ್ಗೆ ನಾವು ವರದಿ ಮಾಡಿದ್ವಿ. ಆ ವರದಿಗೆ ತದನಂತರ ಇಂದು ಅದೇ ಸ್ಥಳಕ್ಕೆ ಭೇಟಿ ನೀಡಿ ಗ್ರಾಮಸ್ಥರ ಹೇಳಿಕೆಗಳನ್ನು ತಗೊಂಡ್ವಿ.
ಯಾರು ತೆಗ್ದಿಲ್ಲ, ಅವಾಗಿನಿಂದಲೂ ಹಂಗೆ ಇತ್ತು,
ಅದಾದ ನಂತರ ಆ ಜಮೀನಿನ ಮಾಲೀಕರು
ರಸ್ತೆ ಇತ್ತು.
ರಸ್ತೆ ಇತ್ತು.
ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಯುತ ರೇವಣ್ಣನವರಿಂದಲೂ ಮಾಹಿತಿ ತೆಗೆದುಕೊಂಡ್ವಿ.
ಈಗೆಲ್ಲ ಏನೇನೋ
ಇಲ್ಲ, ನಂದು ಇಲ್ಲಿ ಬರುತ್ತೆ ಅಲ್ಲಿ
ನೋಡಿ, ನಿಮಗಾಗಿನ
ಇಲ್ಲಿ ರೋಡ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಬರುತ್ತೆ ಅಂತಾರೆ. ಹ್ಮ್ ಹ್ಮ್ ಧನ್ಯವಾದಗಳು.
ಒಂದು ಎಂಟು ನಿಮಿಷ ಕಾಲಾವಕಾಶ ಮಾಡ್ಕೊಂಡು ಪೂರ್ತಿ ನೋಡಿ.
ಬರೀ ಇನ್ಯಾರು? ಆಯ್ತು. ಹ್ಮ್ ಹ್ಮ್ ಈಗ ಇವರು ಆ ಸರನು ಒತ್ತುವರಿ ಮಾಡ್ಕೊಂಡ್ ಬಂದಾರೆ.
ಸರ ನೀರು ಬರೋಕೆ ಸರ್, ಈ ಕಡೆ ನೀರು ಹಳ್ಳ ಸರನು ಒತ್ತುವರಿ ಮಾಡ್ಕೊಂಡು ಈ ಕಡೆ ಬಂದರೆ ರೋಡ್ ಇದ್ದ ಇದು ನಮ್ಮದು ಇಲ್ಲಿ ಜಾಗ ಐತಂತ, ಆ ಕಡೆ ಕಲ್ಲು ತೋರಿಸಿದ್ವಲ್ಲ ಅದು ಅಲ್ಲಿವರೆಗೂ ಐತೆ ಅಂತ, ರೋಡ್ ಎಲ್ಲೈತೆ ಅವ್ರ ಲೆಕ್ಕ.
ಹ್ಮ್ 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 ಈಗ ಅಲ್ಲಿ ಅಲ್ಲಿವರೆಗೂ ಅವರು ಇದ್ದಿದ್ರೆ ಅಲ್ಲಿಗೆ ಹಾಕ್ಯಬೋದಲ್ಲ ಬೇಲಿನ, ಹಾಕ್ಕೊಂಬಿಟ್ಟು ರೋಡೇ ಬಿಡ್ದಂಗೆ ಇರ್ಬೋದಾಗಿತ್ತಲ್ಲ.
ಹಾಂ, ಅಲ್ಲಿವರೆಗೂ ಹಾಕ್ಯಬೋದಾಯ್ತಲ್ಲ. ಈಗ ಬಾನ್ಗಲ್ ಅಲ್ಲೇ ಐತೆ ಅಂದರೆ ರೋಡೇ ಬ್ಲಾಕ್ ಮಾಡ್ಬೋದಾಯ್ತಲ್ಲ.
ಹ್ಮ್
ಈಗ ಸರ್ ಹೇಳ್ತೀನಿ ಕೇಳಿ, ಇಲ್ಲಿ
ಇದು ತಪ್ಪು ಮಾಹಿತಿ.
ಕೇ ಮಾತಾಡ.
ಇದು ಮೊನ್ನೆ ಮೊನ್ನೆ ತಾಂಡಿರೋದು ಇದು ಮುಸ್ಲಿಂ ಜಮೀನು.
ಜಮೀನು, ಮುಸ್ಲಿಂ ಜಮೀನು,
ಹಾ
ಈಗ ಮೊದ್ಲಿನ ಗಂಟಿ ಹಿಂದಿನ ಗಂಟಿ ಇದು ಗಂಡೇಳಿ ಮಠದ ರೋಡ್ ಐತೆ, ಇತಿಹಾಸನ ಐತೆ ಇದು.
ಹಾ
ಮೇನು ಸರ್ಕಾರದಿಂದ ರೋಡ್ ಅದ, ಅವ್ರ ಜಮೀನು ಎಷ್ಟಿತ್ತೋ ಅಷ್ಟು ಮಾಡ್ಕೊಂಬಲಿ ಸರ್.
ಹಾ
ಈಗ ರೋಡಿಗೆ ಬಿಡ್ಲೇಬೇಕು ಈಗ.
ಹಾ ಈಗ ಏನು ಮುಂದಕ್ಕೆಂದು ಎಂಟತ್ತು ಅಡಿ ಬಂದಿದ್ರ ಎಂಟತ್ತು ಅಡಿ ತೆರವುಗೊಳಿಸ್ಬೇಕು.
ಹಾಂ, ತೆರವುಗೊಳಿಸ್ಬೇಕು ಸರ್.
ಹಾ
ನೀರು ಕಾಲುವೆ ಮುಖಾಂತರ ಸರ್.
ಜನಗಳಿಗೆ ತೊಂದರೆ
ಇದು ಸಿ ಸಿ
ಇಲ್ಲಿ
ಆಗಬಾರ್ದು.
ರಸ್ತೆ ಆಗೈತೆ.
ದೇವಸ್ಥಾನ ದೊಡ್ಡಬಾಣಗೆರೆ
ಮೊದಲು ಕಾಲುವೆ
ಹಾಂ,
ಇಡೀ ಆಂಧ್ರ ಕನ ಹೋಗುತ್ತೆ ಈ ರೋಡು.
ಹೇಮಾವತಿ ಅಂಜರ್ ಸಿದ್ದೇಶ್ವರ.
ಹಾಂ,
ಹ್ಮ್
ಇದು ಒಂದು ಸಿ ಸಿ ರಸ್ತೆ ಆಗೈತೆ.
ಇದನ್ನ ತೆರವುಗೊಳಿಸಿ ಅವ್ರದ್ದು ಏನಾಯ್ತೋ ಅದನ್ನ ಮಾಡ್ಕೊಂಬ ಕೇಳಿ ಸರ್.
ಹಾ ನಿಮ್ಮ ಮಾತಾಡ ಕಂಟಿನ್ಯೂ ಮಾಡು.
ಅಲ್ಲ ಸರ್, ಇದನ್ನು ತೆರವುಗೊಳ್ಳಿ. ಎಷ್ಟೋ ಜನ ಸೇತುವೆ ಹತ್ರ ಬಿದ್ದರೆ ನಾನೇ ಎತ್ತಿದ್ನಿ. ಆಮೇಲೆ ತಂತಿ ಬೇಲಿ ಹೊಡ್ಕೊಂಡು ಈಗ ಆ ಕಡೆ ಅವ್ರ ಊರವರೇ ಪಕ್ಕಕ್ಕೆ ಜಮೀನು ತಾಂಡಾರೆ, ಅವ್ರು ಯಾಕೆ ಈ ಕಡೆ ಬರಲಿಲ್ಲ?
ರೋಡೇ ಇಲ್ಲಪ್ಪ ಮೊದ್ಲ. ಮತ್ತೆ ಈಗ ಮೊದ್ಲಿನ ಗಂಟೆ ಹೆಂಗಿತ್ತು ಇದು?
ಹಾಂ, ಈಗ ಸರ, ಇದು ಸರ ಅಂದರೆ ನೀರು ಎಲ್ಲ ಇದ್ದ ಹೋಗ್ಬೇಕು.
ಈಗ ತಣ್ಣೀರೋ
ವೀಕ್ಷಕರೇ, ಈಗ ಇವರು ಸರ್ವೆ ಮಾಡಿ ಈ ರೋಡನ್ನು ಸಹ ಅವ್ರಿಗೆ ಬರುತ್ತೆ ಅಂತೇಳಿ ಇಲ್ಲಿ ಕಲ್ಲು ಹಾಕಿದ್ದಾರೆ. ಕಾರಣ ಸುಮಾರು ವರ್ಷಗಳಿಂದಲೂ ಈ ರಸ್ತೆ ಇದೆ. ಸುಮಾರು ವರ್ಷಗಳ ಹಿಂದೆ ಇದು ಅಲ್ಪಸಂಖ್ಯಾತ ಮುಸ್ಲಿಮ್ದ ಜಮೀನಾಗಿತ್ತು.
ಯಾರನ್ನ ಇತಿಹಾಸ ಹೇಳ್ತಾರೆ, ನಾವ್ ಹೇಳೋದು ಬೇಡ.
ಆವಾಗ ರೋಡ್ ಅವ್ರಿಗೆ ಬರೆದಂಥದ್ದು ಈಗ ಹೇಗೆ ಬಂತು ಅಂತ ನಮ್ಮ ಪ್ರಶ್ನೆ.
ಅಲ್ಲ,
ಹಾಗಿದ್ರೆ ಸರ್ಕಾರಿ ರಸ್ತೆನ ಖಾಸಗಿ ಜಮೀನಲ್ಲಿ ಮಾಡಬೇಕಾದ್ರೆ ಆಗಿರ್ತಕ್ಕಂಥ ಅಧಿಕಾರಿಗಳಿಗೆ ಬುದ್ಧಿ ಇರ್ಲಿಲ್ವಾ? ಖಾಸಗಿ ಜಮೀನಲ್ಲಿ ಸರ್ಕಾರಿ ರಸ್ತೆ ಹೆಂಗ್ ಮಾಡಿರೋ ಅಧಿಕಾರಿಗಳು? ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಟಾರ್ ರೋಡ್ ನಿರ್ಮಾಣ ಸುಮಾರು ಇಲ್ಲಿಗೆ ಅರವತ್ತು ಎಪ್ಪತ್ತು ವರ್ಷದಿಂದಲೂ, ನಾನು ಬೆಳೆದ ಮೇಲೆ ನನಗೀಗ ಐವತ್ತೆರಡು ವರ್ಷ, ಐವತ್ತೆರಡು ವರ್ಷದಿಂದಲೂ ಇಲ್ಲಿ ಟಾರ್ ರೋಡೇ ಇದೆ, ಮೊಡ್ ರೋಡ್ ಇಲ್ಲ. ಮೊಡ್ ರೋಡ್ ಆದರೆ ಬಿಡಪ್ಪ ರೂಢಿದಾರಿ ಬಿಡ್ತಾರೆ ಅಂತ ಅನ್ಕೊಳ್ಳೋಣ.
ಮುಂದೆ ಮುಸ್ಲಿಮ್ಸ್ ಬಿಟ್ಟಿದ್ರು ದಾರಿನ.
ಸುಮಾರು ನಾ ಅರವತ್ತೆಪ್ಪತ್ತು ವರ್ಷದಿಂದಲೂ ಇರ್ತಕ್ಕಂಥ ಈ ರೋಡನ್ನು ಈಗ ಇವರು ಸರ್ವೆ ಮಾಡಿರೋರು ಇಲ್ಲಿ ಕಲ್ಲು ಹಾಕೋಗಿದ್ದಾರೆ.
ಇವ್ರು ತಾನು ಮೂರು ವರ್ಷಕ್ಕೇನ
ಇವರು ಸರ್ವೆ ಮಾಡುವಾಗ ಯಾವುದೇ ರೀತಿಯಾಗಿ ಸಾರ್ವಜನಿಕರ ಪರವಾಗಿ ಗಂಡಿಹಳ್ಳಿ ಗ್ರಾಮಸ್ಥರನ್ನ ಯಾರನ್ನೂ ಕರೆದಿಲ್ಲ.
ಮುಸ್ಲಿಮ್ಸ್ ಜಮೀನು.
Point number one. Point number two, ಅಕ್ಕಪಕ್ಕ ಜಮೀನಿರೋರು ಯಾರಿಗೂ ಒಂದು ನೋಟಿಸ್ ಇಶ್ಯೂ ಆಗಿಲ್ಲ. ಹಾಗಿದ್ರೆ ಗ್ರಾಮದ ಸದಸ್ಯ, ಈಗ ಇಲ್ಲಿರ್ತಕ್ಕಂಥ ಈ ರಂಗಪ್ಪ ಇವ್ರ ತಂಗಿನೇ ಗ್ರಾಮದ ಪಂಚಾಯತಿ ಸದಸ್ಯರು, ಆ ಸದಸ್ಯರನ್ನಾದ್ರೂ ಮುಂದೆ ನಿಲ್ಲಿಸ್ಕೊಂಡು ಯಾಕೆ ಸರ್ವೆ ಮಾಡಿಲ್ಲ? ಈ ಜಮೀನ್ದಾರ ಈಗ ಹಾಲಿ ಗ್ರಾಮ ಪಂಚಾಯತಿ ಮೆಂಬರು ಮತ್ತೆ ಕಾಂಗ್ರೆಸ್ ಸದಸ್ಯ ಆಗಿರೋದ್ರಿಂದ ತನ್ನ ಅಧಿಕಾರದ ಆಡಳಿತದ ಪ್ರಭಾವ ಬೆಳೆಸಿ ಇಲ್ಲೇವರೆಗೂ ನನ್ನ ಜಮೀನು ಬರುತ್ತೆ ಅನ್ನೋ ರೀತಿ ಇವ್ರು ಹುಟ್ಟಿಸಿದ್ದಾರೆ. ಇದನ್ನ ರಾಜ್ಯ ಸಾರಿಗೆ ಇಲಾಖೆಯಿಂದ ಪರ್ಮಿಟ್ ಕೊಡ್ಬೇಕಾದ್ರೆ ರೋಡ್ಗಳಿಗೆ ಖಾಸಗಿ ಜಮೀನಲ್ಲಿ ರೋಡ್ ಹೋಗೋಕೆ ನೀವು ಹೆಂಗಪ್ಪ ಪರ್ಮಿಟ್ ಕೊಟ್ರಿ?
ದಯಮಾಡಿ ಈ ಸರ್ವೇನೇ ಸರಿ ಇಲ್ಲ. ಈ ಸರ್ವೆ ಮಾಡೋದಕ್ಕಿಂತ ಮುಂಚೆ ತಾಲೂಕು ದಂಡಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟು ಈ ಗಂಡಿಹಳ್ಳಿ ಪುಣ್ಯಕ್ಷೇತ್ರದ ಬಗ್ಗೆ ತಾವು ಸ್ವಲ್ಪ ಅರ್ಥೈಸಿಕೊಂಡು ನಂತರ ಇದನ್ನು ಸರ್ವೆ ಮಾಡಬೇಕು. ಇಲ್ಲಿ ಮೊದಲಿಂದಲೂ ಏನು ದಾರಿ ಇತ್ತು, ನಲವತ್ತು ಅಡಿ ರಸ್ತೆ, ನಲವತ್ತು ಅಡಿ ರಸ್ತೆನ ಇಲ್ಲಿ ಬಿಡಲೇಬೇಕು ಅಂತೇಳಿ ಗ್ರಾಮಸ್ಥರ ಒತ್ತಾಯ. ಯಾಕೆಂದರೆ ಇದು ಹೇಳಿ ಕೇಳಿ ಪ್ರಖ್ಯಾತವಾದ ಹಿಂದೂ ಮುಸ್ಲಿಮ್ಸ್ ಅಂತೇಳಿ ಹೊಡೆದಾಡ ಅಂತ ಕಾಲದಾಗೂ ಹಿಂದೂ ಮುಸ್ಲಿಂ ಜೊತೆಯಾಗಿ ಪೂಜೆ ಮಾಡುವಂಥ ಪ್ರಖ್ಯಾತ ಇತಿಹಾಸ ಪ್ರಸಿದ್ಧ ಸ್ಥಳ. ದಯವಿಟ್ಟು ತಹಶೀಲ್ದಾರ್ ಆನಂದ್ ಸಾಹೇಬರು ಸ್ಥಳಕ್ಕೆ ಬಂದು ಮಾಜರ್ ಮಾಡಬೇಕು. ಗಂಡಿಹಳ್ಳಿ ಗ್ರಾಮಸ್ಥರ ಹೇಳಿಕೆಗಳು ತಗೊಂಡು ಇಲ್ಲಿಯವರೆಗೂ ನನ್ನ ಜಾಗ ಇದೆ ಅಂತ ಹಾಕಿದ್ರೆ ಈ ಕಲ್ಲನ್ನು ಕೀಳಿಸಿ ಪುನಃ ಮೊದಲು ಯಥಾಸ್ಥಿತಿ ಏನಿತ್ತು ಅದೇ ರೀತಿ ದಾರಿ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಗ್ರಾಮಸ್ಥರ ಪರವಾಗಿ ನಾವು ಕೇಳ್ತಾ ಇದ್ದೀವಿ.
ನೇರವಾಗಿ ಬಾಬು ದೇವಸ್ಥಾನ ಅಂತ ಅಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಈ ಥರ ಎಲ್ಲ ಯಾಕೆ ಮಾಡಬೇಕು? ಅದಕ್ಕೆ ನೀವು ನ್ಯಾಯ ಕೊಡಿಸ್ಬೇಕು ನಮಗೆ ಅಷ್ಟೇ ಸರ್, ನಾವು ಕೇಳ್ಕೊಳ್ಳೋದು.
ತಾತುಳ ಕಾಲದಲ್ಲಿ ಗಂಡಿಹಳ್ಳಿ ಗೇಟಿಂದ ಗಂಡಿಹಳ್ಳಿ ಹೋಗಕ್ಕೆ ಎಲ್ಲಿತ್ತು ದಾರಿ?
ಇಲ್ಲ, ಇದೇ ರೋಡೆ.
ಈಗ ಇಲ್ವಂತಲ್ಲ, ಇದು ರೇವಣ್ಣರ ಹೆಂಡತಿ ಹೆಸರಿಗಿರೋ ಜಮೀನು ಸೇರಿದೆ ಅಂತಲ್ಲ ಅಲ್ಲೇವರೆಗೂ.
ಅವ್ನು ನೆನ್ನೆ ಮೊನ್ನೆ ತಗೊಂಡು ಆ ರೋಡ್
ಮೊದಲು ಯಾರ್ದಿದು ಮೂಲ ಜಮೀನು?
ಸಾಬೂರು.
ಮುಸ್ಲಿಮ್ಸಾ? ಏನ್ ಅವ್ರ ಹೆಸರು?
ಅಮನ್ ಸಾಬ್ರು ಅಂತ.
ಅಮಾನ್ ಸಾಬ್ರು. ಅಮಾನ್ ಸಾಬ್ರು ಇದ್ದಾಗ ನಮ್ದು ಅಲ್ಲೇವರೆಗೂ ಜಮೀನು ಬರುತ್ತೆ ಅಂತ ಎಂದಾದ್ರೂ ಒತ್ತುವರಿ ಮಾಡಿದ್ರ?
ಯಾರು ಮಾಡಿಲ್ಲ ಸರ್.
ಇವ್ರು ಒಬ್ಬರದೇ ಇಲ್ಲಿವರೆಗೂ ಬರಲ್ವಲ್ಲ, ಇವ್ರದ್ದು ಅಲ್ಲಿ ಬಂದ್ಮೇಲೆ ಅಕ್ಕಪಕ್ಕದ ಜಮೀನುಗಳೆಲ್ಲವೂ ಅಳತೆ ಅಲ್ಲಿಗೆ ಬರ್ಬೇಕಲ್ಲ. ಹಾ, ಇಲ್ಲಿಂದ ಗಂಡಿಹಳ್ಳಿ ಗೇಟ್ವರೆಗೂ ಏನ್ ರೋಡ್ಗಳು ಬ ಜಮೀನ್ ಇದಾವ, ಪ್ರತಿಯೊಬ್ರು ಅಲ್ಲೇವರೆಗೂ ಬರ್ಬೇಕಾಗಿತ್ತು ಲೆಕ್ಕ. ಇವ್ರು ಒಬ್ಬರದೇ ಹೆಂಗ್ ಬಂತು ಅಲ್ಲೇವರೆಗೂ?
ಅವ್ನು ತಗೊಂಡವನೇ ಮೊನ್ನೆ ನೆನ್ನೆ ಮೊನ್ನೆ ಹುಟ್ಟಿಸ್ಕೊಂಡವನು ಇಲ್ಲಿ ರೋಡು ಸುಮ್ ರೋಡೇ ಬಂದ್ ಮಾಡಿ.
ತದನಂತರ ಈ ಜಮೀನಿನ ಮಾಲೀಕರಾದ ಗ್ರಾಮ ಪಂಚಾಯತಿ ಸದಸ್ಯ ರೇವಣ್ಣನವರಿಂದ ಪ್ರತಿಕ್ರಿಯೆ.
ಪಾರ್ಟಿ ಇದಾರೆ, ಪಾರ್ಟಿ ಕೈ ಕೊಡ್ತೀನಿ, ಮಾತಾಡ್ರಿ. ಮನೆ ಹತ್ರನೇ ಬಂದಿದ್ದೀನಿ.
ಹ್ಮ್ ಹ್ಮ್
ರೇವಣ್ಣರ ಹೇಳಿರಂತೆ, ಎ ಡಬಲ್ ಹತ್ರ ಮಾತಾಡ್ರಿ.
ಸರ್ ನಮಸ್ತೆ.
ನಮಸ್ಕಾರ ರೇವಣ್ಣರೇ.
ಹಾಂ ನಮಸ್ತೆ ಸರ್.
ಅದಕ್ಕೆ ತೆಗೆದಿದ್ದ ಕಡೆಗೆ ಹಾಕಳಪ್ಪ. ಅಯ್ಯೋ, ಹ್ಮ್
ಗೊತ್ತಾಯ್ತು ಗೊತ್ತಾಯ್ತು. ಅದು ನಾನು ನಿನ್ನೆ ಕಾಂಟ್ರಾಕ್ಟರ್ ಇಂಜಿನಿಯರ್ ಬಂದಿದ್ರು, ಮೇಡಮ್ ಅವ್ರು ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಟೇಪ್ ಇಟ್ಕೊಂಡು ಮೂವತ್ತೈದು ಅಡಿ ಅಳದೆ, ಅವ್ರು ಎಷ್ಟು ಅಡಿ ಮಾಡ್ತೀರಾ ರೋಡ್ ಅಂದೆ.
ಹ್ಮ್
ಇಪ್ಪತ್ತಡಿ ಮಾಡ್ತೀವಿ ಸರ್ ಅಂತ. ಹದಿನೆಂಟು ಅಡಿ ಅಂದ್ರು, ಇಪ್ಪತ್ತಡಿ ಮಾಡಿ ಸರ್ ಅಂತಂದೆ.
ಹ್ಮ್
ಆಯ್ತು ಇಪ್ಪತ್ತಡಿನೇ ಮಾಡ್ತೀವಿ ಅಂತ ಅಂದ್ರು. ಆಮೇಲೆ ಆ ಕಡೆ ನಾ ಏಳುವರೆ ಅಡಿ, ಈ ಕಡೆ ಏಳುವರೆ ಬಿಟ್ಟು ಮಾಡ್ತೀವಿ ಸೆಂಟ್ರಿಗೆ ಅಂದ್ರು.
ಹ್ಮ್
ಆ, ಸರಿ ಮಾಡಿ, ನಮಗೂ ಏಳುವರೆ ಈ ಕಡೆ ಆ ಕಡೆ ಎರಡು ಕಡೆ ಬಿಡಿ ಅಂದೆ. ನಾನು ಹಂಗೂ ನೀನು ನಲ್ವತ್ತು ಅಡಿ ಮಾಡೋದಾದ್ರೆ ಈಗಲೇ ಕಿತ್ತಾಕ್ತೀನಿ ಅಂದೆ. ಇಲ್ಲ ನಲ್ವತ್ತು ಅಡಿ ನಾವು ಮಾಡಲ್ಲ, ನಾವು ಮಾಡೋದೇ ಹದಿನೆಂಟು ಅಡಿನೇ ಇರೋದು.
ಗೊತ್ತಿಲ್ಲ ಇದು ತಡಿ ತಡಿ ತಡಿ, ಅದು ಪಿ ಡಬ್ಲ್ಯೂ ಡಿ ರೋಡ್, ಅದು ಅವ್ರಿಗೆ ಗೊತ್ತಿಲ್ಲ, ಹೊಸ್ತಾ ಬಂದವ್ರೆ.
ಹ್ಮ್ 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 ಹ್ಮ್
ನಮ್ಮ ವಿಲೇಜ್ ರೋಡ್ ಆದ್ರೆ ಮೂವತ್ತಡಿ, ಅದು ಪಿ ಡಬ್ಲ್ಯೂ ರೋಡ್ ಆಕ್ಚುಲಿ ಅದು ಅದ್ ನಲ್ವತ್ತಡಿ ಬೇಕೇ ಬೇಕದು.
ಹ್ಮ್ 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 ಆಯ್ತು ಆಯ್ತು ಅಣ್ಣ, ಸ- ನಾನು ತೊಂದರೆ ಕೊಡಲ್ಲ, ಯಾರಿಗೂ ತೊಂದರೆ ಕೊಡಲ್ಲ.
ದಯವಿಟ್ಟು ಒಂದ್ ಸ್ವಲ್ಪ ಹ್ಮ್ ಹ್ಮ್
ಈಗ ನಲ್ವತ್ತಡಿ ಹೇಳಿರಲ್ವ, ನಲ್ವ ನಲ್ವತ್ತಡಿ ರೋಡು.
ಹ್ಮ್
ಈಗ ನಲ್ವತ್ತಡಿ ರೋಡು ಅಂದ್ರೆ ನಂದು ಮೂರು ಕುಂಟೆ ಖರಾಬ್ ಇರೋದು, ಐದೂವರೆ ಕುಂಟೆ ಬಿಟ್ಟಿದ್ದೀನಿ ಈಗ.
ಹ್ಮ್
ಜನಗಳಿಗೆ ಇನ್ನೂ ಎರಡು ಕುಂಟೆ ಬಿಡ್ತೀನಿ. ನಾವು ಜನಗಳ ಅಡ್ಡಾಡಿ ತೊಂದರೆ ಕೊಡಲ್ಲ, ಇನ್ನೂ ಎರಡು ಕುಂಟೆ ಹೆಚ್ಚಾಗಿ ಬಿಡ್ತೀನಿ.
ಹ್ಮ್
ನಂದೇ ಹೋಗುತ್ತೆ ನಾಲ್ಕು ಕುಂಟೆ ಹೋದ್ರೆ ಹೋಗ್ಲಿ ಪರವಾಗಿಲ್ಲ, ನಾನು ಯಾರಿಗೂ ಜನಗಳು ತೊಂದರೆ ಕೊಡಲ್ಲ.
ಹ್ಮ್ ಹ್ಞೂ
ಈಗ ಏನು ಎಷ್ಟು ತೆಗೆದು ಇಸಕ್ಕೆ ಹಾಕಬೇಕು ತಾನೆ? ನಾನೇನು ಅದ್ರಾಗೇನು ಬೆಳೆದೇನು ಈ ಕುಬೇರ ಆಗ್ಬೇಕಾಗಿಲ್ಲ, ಆ, ಕುಬೇರ ಆಗಿಲ್ಲ ನಾ.
ಹ್ಞೂ ಅಷ್ಟೇ. ಆಯ್ ವೆರಿ ಗುಡ್ ವೆರಿ ಗುಡ್. ನಿನ್ಗೆ ಒಪ್ಪದೆ ಈಗ ನಿನ್ಗೆ ಒಪ್ಪದೆ ಒಪ್ಪದೆ ನಿನ್ನ.
ಇನ್ನೂ ಹಣ ಏನು ಗೊತ್ತಾ ಅದು ಇನ್ನೂ ಇನ್ನೊಂದು ಏನಾಗಿದೆ ಗೊತ್ತಲ್ಲಿ, ಪಕ್ಕದಲ್ಲಿ ಚರಂಡಿ ಡ್ರೈನೇಜ್ ಐತಿ.
ಹ್ಞೂ ಹ್ಞೂ ಹ್ಞೂ
ನಾನು ಡ್ರೈನೇಜಿಂದ ಈ ಕಡೆಗೆ ಹಾಕೊಂಡ್ರೆ ಇನ್ನೂ ಹತ್ತು ಅಡಿ ಸಿಗುತ್ತೆ ರೋಡ್ಗೆ, ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹತ್ತು ಅಡಿ ನಾನು ಹೋಗ್ಲಿ, ಗಿಡ ಬೆಳ್ಕೊಂತವೆ, ಸಿಮೆಂಟ್ ಗಿಡ ಬೆಳ್ಕೊಂಡು ರೋಡ್ ಹೊಡಿತೈತೆ.
ಹ್ಞೂ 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 ಹ್ಞೂ
ನಾನು ಪಾಪ ರೋಡ್ ಹೊಡಿಯೋದು ಬೇಡ, ಸಿಮೆಂಟ್ ರೋಡ್ ಹತ್ತ ಹಾಕ್ಬಿಡ್ಲಿ, ಒಂದು ಬೀದಿ ಲೈಟ್ ಹಾಕೋಣ, ಜನಗಳಿಗೆ ಅಲ್ಲಿ ಅಡ್ಡಾಡಕ್ಕೆ ಬೆಳಕು ಬೇಕು, ನಿರಂತರ ಜ್ಯೋತಿ ಕರೆಂಟ್ ಹೇಳ್ಕೊಂಬಿಡ್ತೀನಿ, ಲೈಟ್ ಹಾಕ್ಸೋಣ ಒಂದು, ಅಲ್ಲಿ ಒಂದು ತೊಟ್ಟಿ ಮಾಡ್ಸೋಣ ಕುಡಿಯೋಕೆ, ದನ ಕರ ಕುಡಿಯೋಕೆ ಒಂದು ತೊಟ್ಟಿನೂ ಮಾಡಿಸಿ ಬೀದಿ ಲೈಟ್ ಹಾಕೋಣ ಅಂತ ನನ್ನ ಪ್ಲಾನ್ ಇತ್ತು.
ಹ್ಞೂ ಇರಲಿ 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 ನೀನು ಹ್ಞೂ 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 ಹ್ಞೂ
ಯಾವ್ದು ಬೇಡ.
ಆ, ಅದಕ್ಕೆ ಏನು ಮಾಡಿದ್ರು ಈಗ ಇವರು, ಈಗ ಟಾರ್ಗೆಟ್ ಈಗ ರೋಡ್ ಮೂವತ್ತೈದು ಅಡಿ ರೋಡ್ ಇದ್ರು ಇನ್ನೂ ತೆಗೀರಿ ಅಂತ ಅಂದ್ರೆ ತೆಗಿತೀರಣ್ಣ, ಅಂದ್ರೆ ಇಲ್ಲ, ಇನ್ನೂ ತೆಗೆದು ಒಳಗೆ ಹಾಕೊಂತೀನಿ, ಹತ್ತು ಅಡಿ ಒಳಗೆ ಹಾಕೊಂತೀನಿ, ಎರಡು ಅಡಿ ಬೇಡ, ಹತ್ತು ಅಡಿ ಒಳಗೆ ಹಾಕೊಂತೀನಿ.
ಹ್ಞೂ ಬೇಡ, ನೀನು ಚರಂಡಿ ಒಳಗೆ ಹಾಕೊಂಬಿಡು ಸಾಕು ನೀನು.
ಅವ್ರಿಗೆ ಟಾರ್ಗೆಟ್ ಟಾರ್ಗೆಟ್ ರೇವಣ್ಣ ರೋಡಲ್ಲ ಮೂವತ್ತೈದು ಕರೆಕ್ಟ್ ಹೇಳಿದ್ದು ರೇವಣ್ಣ ಟಾರ್ಗೆಟ್.
ಹಾಂ, ಎಸ್ ಎಸ್ ಅಲ್ಲ ಆಯ್ತು, ನೀನೇನು ತಲೆ ಕೆಡಿಸ್ಕೋಬೇಡ.
ಟಾರ್ಗೆಟ್ ಸುತ್ತಲೇ ಇರಲಿಲ್ಲ.
ಈಗ ರೇವಣ ರೇವಣ ತೆಗಿಯಪ್ಪ ತೆಗಿ ತೆಗಿಯಪ್ಪ.
ಹಾಂ, ಇಲ್ಲ ತೆಗಿತೀನಿ ಬಿಡಿ ಸರ್, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಸರ್, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ಹತ್ತು ಅಡಿ ಒಳಗೆ ಹಾಕೊಳ್ತೀನಿ.
ಆಯ್ತು,
ಸರಿ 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 ಸರ್ ಬಿಡಿ, ಮಾಡೋಕ್ಕೆ ಸರ್ ರೋಡ್ ರೋಡು ನಾನು ಮಾತಾಡಿದ್ದೀನಿ ನಿಮಗೆ ಕಂಡಕ್ಟರ್ ಹತ್ರ, ಆಮೇಲೆ ಅವ್ರಿಗೆ ನೀರಿನ ವ್ಯವಸ್ಥೆ ಎಲ್ಲ ನಾನು ಎಲ್ಲ ಮಾಡ್ಕೊಡ್ತೀನಿ, ನೀರಿನ ವ್ಯವಸ್ಥೆ ಮಾಡ್ಕೊಡ್ತೀನಿ, ತೆಗೀರಿ ಸರ್, ತೆಗೆದುಬಿಟ್ಟು ಒಳಗೆ ಹಾಕೊಂತೀನಿ, ರೋಡ್ ಮಾಡಿ ಚೆನ್ನಾಗಿ.
ಇಲ್ಲ ಆಗ್ತದೆ. ಹ್ಞೂ ಹ್ಞೂ ತೆಗೆದ್ಬಿಡು ಹೇಳ್ತೀನಿ, ತೆಗೆದ್ಬಿಡು ಹೇಳ್ತೀನಿ.
ಓಕೆ ಸರ್, ಓಕೆ, ತೊಂದರೆ ಇಲ್ಲ ಸರ್.
ನೀರು ಬೇಡ, ಯಾತದು ಬೇಡ, ಅವ್ರ ಹಣೆ ಬರ ಏನೋ ಮಾಡ್ಕೊಳ್ಳಿ.
ನಾನು ಸರ್ ತೊಟ್ಟಿ ಮಾಡ್ಸೋಣ, ಅಲ್ಲಿ ಒಂದು ಗ- ಬೀದಿ ಲೈಟ್ ಹಾಕೋಣ, ಆ, ಎಲ್ಲ ಅದನ್ನ ಚೆನ್ನಾಗಿ ಜನಗಳಿಗೆ ಮೂವತ್ತೈದು, ನಾನೇ ರಿಕ್ವೆಸ್ಟ್ ಮಾಡಿ ಇಪ್ಪತ್ತಡಿ ಮಾಡಿಸಿ, ಹದಿನೆಂಟು ಅಡಿ ಅಂದ್ರೆ ಬೇಡ ಬೇಡ, ರಿಕ್ವೆಸ್ಟ್ ಮಾಡಿಸಿ ಇಪ್ಪತ್ತಡಿ ಮಾಡಿಸಿ.
ಹ್ಞೂ
ಇರಲಿ, ಜನಗಳು ಅಡ್ಡಾಡೋಕೆ ತೊಂದರೆ ಆಗಲ್ಲ, ಬೇಡ, ಎರಡು ಬಸ್ ಪಾಸ್ ಆಗಲಿ, ಎರಡು ಬಸ್ ಅಡ್ಡಾಡ್ಬೇಕು, ಇದೇ ಬಸ್ ಬಂದು ಬಸ್ ಅಡ್ಡಾಡ್ಬೇಕು, ಆ, ಮಾಡ್ಕೊಡ್ತೀನಿ ಸರ್, ಜನಗಳು ತೊಂದರೆ ಕೊಡಲ್ಲ, ಇವರು ಮಿಸ್ಗೈಡ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಞೂ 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 ಹೌದು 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 ಹೌದು. ಖಂಡಿತ ಖಂಡಿತ ಖಂಡಿತ.
ನಾನು ಇನ್ನೂ ಹತ್ತು ಅಡಿ ತೆಗೆದು ಒಳಗೆ ಹಾಕಂತ ಸರ್, ತೊಂದರೆ ಇಲ್ಲ, ನನಗೇನು ದೇವ್ರು ಕೊಟ್ಟಿದ್ದಾನೆ, ಇನ್ನೂ ಹತ್ತು ಅಡಿ ತೆಗೆದು ಒಳಗೆ ಹಾಕ್ತೀನಿ.
Thank ಹೌದು.
Okay sir, okay, thank you sir.
Okay, thank you thank you thank you.
ಸಾಹೇಬ್ರೆ, ನಾವು ಯಾರನ್ನೂ ಟಾರ್ಗೆಟ್ ಮಾಡ್ತಿಲ್ಲ.
ಹಾಂ ಹೇಳಿ ಕುಮಾರ್.
ಅವ್ರು ಆಲ್ರೆಡಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರೋದ್ರಿಂದ ಅವರೇ ತಪ್ಪು ಮಾಡಿದ್ರೆ ಬೇರೆಯವ್ರು ಬಿಡಲ್ಲ.
<laughs> ಹೌದು ಹೌದು ಹೌದು, ಅದನ್ನೇ ಹೇಳಿದ್ದೀನಿ ಅವ್ರಿಗೆ.
ಅವು ಹಾಂ
ನೋಡಪ್ಪ, ನೀನೇ ಎಲ್ಲರಿಗೂ ಮಾದರಿ ಆಗ್ಬೇಕು, ನೀನು ಒಬ್ಬ ಹಾಕಿದ್ರೆ ಬೇರೆ ಎಲ್ಲರೂ ಹಾಕ್ಕೊಂಬಿಡ್ತಾರೆ.
ಈಗ ಸಾರ್ವಜನಿಕರು ಮತದಿಂದಲೇ ಇವರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರೋದು ಅಲ್ವಾ ಸರ್?
ಹೌದು ಹೌದು ಹೌದು. ಹ್ಞೂ ಹೇಳ್ತೀನಿ ಹೇಳ್ತೀನಿ ತಕ್ಷಣ.
ಅದು ಆದಷ್ಟು ಬೇಗ ತೆಗಿಸ್ಬಿಡ್ರಿ. ಸರಿ ಸರ್.
ಆಯ್ತು.